ನಾವು ಉಪ್ಪನ್ನ ಯಾವಾಗ ಖರೀದಿಸಬೇಕು, ಯಾವ ಸಮಯದಲ್ಲಿ ಖರೀದಿಸಬಾರ್ದು ನಿಮಗೆ ಗೊತ್ತಾ? ಉಪ್ಪಿಗೆ ಮಹಾಲಕ್ಷ್ಮಿ ಅಂಶ ಇದೆ ಅಂತ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹಾಗೆಯೇ ಈ ಉಪ್ಪನ್ನ ನಮ್ಮ ಕೈಯಲ್ಲಿ ಇಟ್ಕೊಂಡು ನಾವು ಏನು ಪ್ರಾರ್ಥಿಸ್ತೇವೆ ಅದು ಕೆಲಸ ಮಾಡುತ್ತೆ ಅಂತ ನಮಗೂ ಕೂಡ ತಿಳಿದಿದೆ. ಕಲ್ಲುಪ್ಪು ಕೆಟ್ಟ ಜನರ ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುವಂತಹ ವಸ್ತು ಆಗಿದೆ. ಸಾಮಾನ್ಯವಾಗಿ ಕಲ್ಲುಪ್ಪನ್ನ ಮಂಗಳಕರ ದಿನದಂದು ಖರೀದಿಸಲು ಹೇಳಲಾಗುತ್ತೆ. ಇಂತಹ ಶುಭ ದಿನದಂದು ಕಲ್ಲುಪ್ಪನ್ನ ಖರೀದಿ ಮಾಡಿದ್ರೆ ನಮಗೆ ಲಾಭ ಆಗತ್ತೆ. ಹಾಗಾದ್ರೆ ಯಾವ ದಿನ ಉಪ್ಪನ್ನ ಖರೀದಿಸಬಾರ್ದು ಗೊತ್ತಾ? ಉಪ್ಪನ್ನ ಎಂದಿಗೂ ಕೂಡ ಖರೀದಿಸಬೇಡಿ. ಮಹಿಳೆಯರು ಅಪವಿತ್ರಗೊಂಡಾಗ ಅವರು ಕೈಯಿಂದ ತಾಜಾ ಉಪ್ಪನ್ನ ತರಬೇಡಿ, ಜಾರ್ನಲ್ಲಿ ಸುರಿಯಬಾರದು. ಮನೆಯ ಹೋಗುವ ದಾರಿಯಲ್ಲಿ ಕಲ್ಲುಪ್ಪನ್ನ ಖರೀದಿಸಬಾರ್ದು. ಸಾಲ ಮಾಡಿ ಹೋಗಿ, ಬಡ್ಡಿ ಕಟ್ಟಲು ಹೋಗಿ, ಚಿನ್ನಾಭರಣಗಳನ್ನ ಅಡ ಇಡಲು ಹೋಗಿ ಮನೆಗೆ ಮರಳಿದಾಗ ಉಪ್ಪನ್ನ ಖರೀದಿ ಮಾಡಬಾರ್ದು. ಏನಾದರೂ ತೊಂದರೆ ಕೊಡುವ ಕೆಲಸ ಮಾಡಿ ಮನೆಗೆ ಹಿಂತಿರುಗಿ ಕೈಯಿಂದ ಉಪ್ಪನ್ನು ತೆಗೆದುಕೊಂಡು ಆ ಉಪ್ಪಿನಲ್ಲಿ ಬೇಯಿಸಿ ತಿಂದರೆ ಆ ತೊಂದರೆ ನಿಮ್ಮನ್ನ ಹಿಂಬಾಲಿಸುತ್ತೆ ಅಂತ ಹೇಳಲಾಗುತ್ತೆ. ನೀವು ಇದನ್ನ ಎಷ್ಟು ನಂಬ್ತೀರಿ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಆದರೆ ಇದು ಸಂಪೂರ್ಣ ಸತ್ಯ. ನಿಮ್ಮ ಮನೆಗೆ ಅತಿಥಿಗಳನ್ನ ಉಪ್ಪು ಹಾಕಲು ಕಳುಹಿಸಬೇಡಿ. ನಮ್ಮ ಮನೆಗೆ ಬರುವ ಸಂಬಂಧಿಕರು ಕೈಯಿಂದ ಉಪ್ಪನ್ನು ಖರೀದಿಸಿ ನಮ್ಮ ಮನೆಯ ಜಾರಿಗೆ ಸುರಿಯಬಾರದು. ಕುಟುಂಬದ ಮುಖ್ಯಸ್ಥ ಅಥವಾ ಮನೆಯ ಮುಖ್ಯಸ್ಥ ಅಥವಾ ಮನೆಯ ಮಕ್ಕಳು ಉಪ್ಪನ್ನ ಖರೀದಿಸಬೇಕು. ಅವರು ತಮ್ಮ ಕೈಗಳಿಂದ ಉಪ್ಪನ್ನ ಬೇರ್ಪಡಿಸಬೇಕು. ಹಾಗೆ ತಮ್ಮ ಮನೆಯ ಉಪ್ಪಿನ ಜಾರಿಗೆ ಅವರೇ ಅದನ್ನ ಸುರಿಯಬೇಕು. ಬಹುಶಃ ನಿಮ್ಮ ಸ್ವಂತ ಸಂಬಂಧಿಗಳು, ಪರಿಚಯಸ್ಥರು ಹಾಗೆ ಸ್ನೇಹಿತರು ಬಂದು ಉಪ್ಪು ಖರೀದಿಸಿ ನಿಮಗೆ ಕೊಟ್ಟರೆ ಆ ಸಂಬಂಧ, ಆ ಸ್ನೇಹ ಉಳಿಯುವುದಿಲ್ಲವಂತೆ. ಆ ಸಂಬಂಧಗಳೊಂದಿಗೆ ನೀವು ಹೋರಾಡಲು ಅನೇಕ ಅವಕಾಶಗಳಿದೆ. ಹೀಗಾಗಿ ಗೃಹಿಣಿಯರು ಶುಭ ಸಂದರ್ಭದಲ್ಲಿ ಅಂದರೆ ಮುಟ್ಟಿನ ಸಮಯದಲ್ಲಿ ಮನೆಯಲ್ಲಿ ಉಪ್ಪಿನ ಜಾಡಿಯನ್ನ ಮುಟ್ಟದಿರುವುದೇ ಉತ್ತಮ. ನಂತರ ನಾವು ಹೇಗೆ ಬೇಯಿಸುವುದು ಎನ್ನುವ ಪ್ರಶ್ನೆಯು ಎತ್ತಬಹುದು. ಉಪ್ಪನ್ನ ಪ್ರತ್ಯೇಕ ಪಾತ್ರೆಯಲ್ಲಿ ಇರಿಸಿ, ಹಾಗೆ ಅಶುದ್ಧ ಕಾಲದಲ್ಲಿ ಮಾತ್ರ ಅಡುಗೆಗೆ ಅದನ್ನು ಬಳಸಿ. ಹೆಚ್ಚಿನ ಮಹಿಳೆಯರು ಇದಕ್ಕೆ ಸ್ವಲ್ಪ ಕಷ್ಟಪಡಬಹುದು. ಆದರೆ ಮನೆಯಲ್ಲಿ ಮಹಾಲಕ್ಷ್ಮಿ ಅಂಶವು ಸ್ಥಿರವಾಗಿರಬೇಕು ಅಂದರೆ ಮುಟ್ಟಿನ ಸಮಯದಲ್ಲಿ ನಿಮ್ಮ ಮನೆಯ ಕಲ್ಲು ಪುಡಿಯನ್ನು ಮುಟ್ಟದಿರುವುದೇ ಉತ್ತಮ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.